ಇವತ್ತು ಏನು ಈ ಒಂದು ಪಂಚಾಯತಿನಲ್ಲಿ ಇದು ಒಂದು ಪ್ರಶಸ್ತಿಗೂ ಕೂಡ ಪುರಸ್ಕೃತವಾದಂಥ ಒಂದು ಪಂಚಾಯತಿ ಅಂತಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೋದು. ಅಷ್ಟು ಉತ್ತಮ ರೀತಿಯಲ್ಲಿ ಇವತ್ತು ಸವಲತ್ತುಗಳನ್ನೆಲ್ಲದನ್ನೂ ಕೂಡ ಉಪಯೋಗಿಸ್ಕೊಂಡು ಸದ್ಬಳಕೆ ಮಾಡಿಕೊಂಡು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಪಂಚಾಯತಿ ಅಂತ ನಾವೆಲ್ಲರೂ ಕೂಡ ಹೇಳಿದ್ವಿ. ಇದು ಇದು ಕೂಡ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗೆ ಪುರಸ್ಕೃತವಾದಂಥ ಒಂದು ಗ್ರಾಮ ಪಂಚಾಯತಿ. ಅದು ಅದರ ಏಳಿಗೆ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಕೂಡ ಸಲ್ಲಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಮಾಡ್ತಕ್ಕಂಥ ಕರ್ತವ್ಯನ ಲೋಪ ಇಲ್ಲದ ರೀತಿಯಲ್ಲಿ ಇವತ್ತು ಎಲ್ಲ ನಮ್ಮ ಈ ಸೇರ್ತಕ್ಕಂಥ ಹಳ್ಳಿಗಳಿಗೆ ಎಲ್ಲರಿಗೂ ಕೂಡ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಒಂದು ಈ ಸತಿ ಕುಂಠಿತ ಆಗಿದೆ ಅಂತ ಇವರು ಕೂಡ ಪ್ರಸ್ತಾಪ ಮಾಡಿದ್ರು. ಅವರು ಮಾತಾಡುವಂಥ ಸಂದರ್ಭದಲ್ಲಿ ಯಾಕೆ ಕುಂಠಿತ ಆಯಿತು ಅಂತಕ್ಕಂಥದ್ದನ್ನ ಇವರು ಹುಡುಕಿದ್ರೆ ಖಂಡಿತ ಇಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಹೆದರ್ಕೊಂಡು ನಿಮ್ಮ ಪಿ ಡಿ ಅವರು ನಿಮ್ಮ ಸದಸ್ಯರುಗಳು ಅದನ್ನು ಮುಂದೆ ಸ ಎಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ಒಂದು ಒಂದು ಹಿಂದೇಟು ಹಾಕಿರ್ತಕ್ಕಂಥದ್ದನ್ನ ನಾವು ನಾವು ಅಧ್ಯಕ್ಷರು ನಾವು ಗಮನಿಸಿರ್ತೇವೆ. ಅವ್ರು ದಯಮಾಡಿ ಅಂಥವ್ರಿಗೆ ಹೆದರ್ಕೊಳ್ಳುವಂಥದ್ದಿಲ್ಲ. ನಾವು ಕಾನೂನು ರೀತಿ ಕೆಲಸ ಮಾಡಿದ್ರೆ ಆರ್ ಟಿ ಐನಲ್ಲಿ ಎಷ್ಟೇ ಅರ್ಜಿ ಬಂದರೂ ಕೂಡ ನಾವು ಅವನ್ನ ಅದಕ್ಕೆ ಉತ್ತರವನ್ನು ಕೊಟ್ಟು ಒಂದು ಕಾನೂನು ರೀತಿಯಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಯಾರೂ ಕೂಡ ಹಿಂದೆ ಏಟು ಹಾಕೋದು ಬೇಡ. ಅದ್ರ ಮುಖ ಅದಕ್ಕೋಸ್ಕರ ನಾವು ಅಭಿವೃದ್ಧಿ ಕೆಲಸಗಳನ್ನ ನಾವು ಕೊರತೆ ಕುಂಠಿತ ಮಾಡ್ಕೊಳ್ಳೋದು ಬೇಡ. ದಯಮಾಡಿ ನೀವು ಇಡೀ ಇ ಅವರು ಕೂಡ ನಿಮ್ಮ ಪರವಾಗಿರ್ತಾರೆ, ಪಿ ಡಿ ಅವರು ದಯಮಾಡಿ ಅದಕ್ಕೇನು ಇಲ್ಲೊಂದು ಮೂರು ಜನ ಆರ್ ಟಿ ಐ ಕಾರ್ಯಕರ್ತರಿದ್ದಾರೆ. ಹಾಗಾಗಿ ಈ ಥರ ಸಮಸ್ಯೆಗಳು ಎದುರಾಗಿರ್ತಕ್ಕಂಥದ್ದು ದಯಮಾಡಿ ಅದಕ್ಕೆ ಹಂಚ್ಕೊಳ್ಳೋದು ಬೇಡ. ಕಾನೂನು ರೀತಿ ನಾವು ಕೆಲಸ ಮಾಡಿಬಿಟ್ಟು ಅವ್ರಿಗೆ ಅದ್ರ ಮುಖಾಂತರ ಕಾನೂನು ರೀತಿ ಉತ್ತರವನ್ನು ಕೊಟ್ಟರೆ ನೀವು ಅವರೇ ಸುಮ್ಮನಾಗೋ ಅಂಥ ಕೆಲಸ ಆಗ್ತದೆ. ನಾವು ಕೂಡ ಅನುಭವಿಸಿದ್ವಿ. ಮೊದಲು ತಾಲೂಕು ಆಫೀಸ್ ಮುಂದೆ ಒಂದು ಕಚೇರಿನೇ ಮಾಡ್ಕೊಂಡ್ಬಿಟ್ಟಿದ್ರೆ ಅವ್ರು ಬಂದು ಏನು ಬ ಇದನ್ನು ಚೇರು ಟೇಬಲ್ ಹಾಕ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ರು, ಸರ್ಕಾರಿ ಕಚೇರಿಗಳು ಕೆಲಸ ಮಾಡಲ್ಲ ಅಂತ. ನಾವು ಎದುರ್ಕೊಳ್ಳಿಲ್ಲ. ಅದಕ್ಕೆ ಉತ್ತರ ಯಾವ ಥರ ಕೊಡ್ಬೇಕು ನಾವು ಅಂದರೆ, ಬೇರೆ ರೀತಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡಿದ್ರೆ ನಾವು ಅವ್ರ ಹತ್ರ ಯಾರೂ ಹೋಗಲ್ಲ. ಆ ರೀತಿಯಲ್ಲಿ ನಾವು ಮಾಡಲಿಕ್ಕೆ ನಾವು ಮುಂದಾಗೋಣ. ಆವಾಗ ಖಂಡಿತ ಇವತ್ತು ಕಾ ಜನಗಳಿಗೂ ಕೂಡ ನ್ಯಾಯವನ್ನು ಕೊಟ್ಟಂಗೆ ಆಗ್ತದೆ. ನಾವು ಇವರು ಯಾರೋ ಒಬ್ರಿಗೋಸ್ಕರ ಎದುರ್ಕೊಂಡು ನಾವು ಅಭಿವೃದ್ಧಿ ಕೆಲಸ ಕುಂಠಿತ ಆಗ್ತಕ್ಕಂಥದ್ದು ಬೇಡ ಅಂತಕ್ಕಂಥ. ಇವತ್ತು ಒಂದು ಉತ್ತಮ ರೀತಿಯಲ್ಲಿ ಒಂದು ಕಚೇರಿಯ ಕ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಅದರ ಉದ್ಘಾಟನೆ ನಾವೆಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಮಾಡಿದ್ದೇವೆ. ಅದ್ರ ಮುಖಾಂತರ ಈ ಪಂಚಾಯತಿಗೆ ಸೇರ್ತಕ್ಕಂಥ ಎಲ್ಲ ಹಳ್ಳಿಯ ಎಲ್ಲ ಸಾರ್ವಜನಿಕರಿಗೂ ಕೂಡ ಇವತ್ತು ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ಈ ಒಂದು ಕಚೇರಿ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಲಿ ಅಂತ ನಾನಾದರೂ ಕೂಡ ಶುಭವನ್ನು ಹಾರೈಸೋದ್ರ ಜೊತೆಯಲ್ಲಿ ಅದಕ್ಕೆ ಸುಮಾರು ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಕೂಡ ಇವತ್ತು ಅವರೆಲ್ಲರೂ ಕೂಡ ಉಪಯೋಗಿಸಿದರೆ. ವಿಶೇಷ ಅನುದಾನದಲ್ಲಿ ಸುಮಾರು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಮತ್ತು ಹದಿನೈ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಾಲ್ಕು ಲಕ್ಷ ಮತ್ತು ಗ್ರಾಮ ಪಂಚಾಯಿತಿ ಸ್ವಂತ ಉತ್ಪಾದನೆಯಲ್ಲಿ ಅವರು ಉಳಿಸಿರ್ತಕ್ಕಂಥ ದುಡ್ಡಲ್ಲಿ ಎರಡು ಲಕ್ಷ ಇದೆಲ್ಲನೂ ಸೇರಿಸಿ ಇವತ್ತು ಒಂದು ಈ ಉತ್ತಮವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಬೇಕು ಈಗ ನಾವು ಕೂತು ಕೆಲಸ ಮಾಡಲಿಕ್ಕೆ ಕಟ್ಟಡಗಳು ಕೂಡ ಅವಶ್ಯಕತೆ ಇದೆ. ಅದ್ರ ಮುಖಾಂತರ ಬಂದಂಥ ಯಾರೇ ಇರಲಿ, ಇವತ್ತು ಗ್ರಾಮ ಸ್ವರಾಜ್ ಯೋಜನೆ ಅಡಿನಲ್ಲಿ ನಮಗೆಲ್ಲ ಗ್ರಾಮ ಯಾವುದು ಅಂತಿಮ ಅಂದರೆ ಗ್ರಾಮ ಪಂಚಾಯತಿನೇ ಮೊದಲನೇ ಆದ್ಯತೆಯನ್ನು ನಾವೆಲ್ಲರೂ ಕೂಡ ಇವತ್ತು ಇಡೀ ರ ದೇಶದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಎಲ್ಲ ಬರ್ತಕ್ಕಂಥ ಯಾವುದೇ ಸವಲತ್ತು ಇರ್ಬೋದು, ಗ್ರಾಮ ಪಂಚಾಯತಿ ಮುಖಾಂತರನೇ ಹಂಚುವಂಥ ಕೆಲಸ ಇವತ್ತು ಆಗ್ತಾ ಇರೋದ್ರಿಂದ ಖಂಡಿತ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಕೂಡ ಬಂದಂಥ ಯಾವುದೇ ಒಂದು ಫಲಾನುಭವಿಗಳಿರ್ಬೋದು, ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಕೆಲಸ ಮುಂದುವರಿಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಆಗಿದ್ದಂಥದ್ದು ನೋಡಿದ್ವಿ. ಒಂದು ಎಂಟತ್ತು ಪಂಚಾಯತ್ಗಳಿಗೆ ಹೆಚ್ಚಿನ ಮನೆ ಹೋಗಿದೆ, ಬೇರೆ ಪಂಚಾಯತ್ಗಿಲ್ಲ ಅಂತಕ್ಕಂಥದ್ದನ್ನ ಅರ್ತು ಇವರು ನಾವು ಕೂತ್ಕೊಂಡು ಏನು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಹೇಳಿ ಎಲ್ರಿಗೂ ಕೂಡ ಸಮಾನವಾಗಿ ಕೊಡೋಣ. ಇವತ್ತು ಎಪ್ಪತ್ತೆಂಬತ್ತು ಮನೆಗಳು ನಿಮಗೆ ಪ ಪ್ರತಿ ಪಂಚಾಯತ್ಗೂ ಜನರಲ್ಗೆ ಯಾವಾಗಲೂ ಕೂಡ ಅಷ್ಟೊಂದು ಮನೆಗಳು ಸಿಕ್ಕಿದ್ದು ಇಲ್ಲ ಅಂತ ನಾನಾದರೂ ಕೂಡ ಭಾವಿಸ್ಕೋತೇನೆ. ಮುಂದೆ ಇನ್ನೂ ಕೂಡ ನಿಮಗೆ ನಾಲ್ಕು ಸಾವಿರ ಮನೆ ತಂದು ಕೊಡ್ತೇನೆ. ನಾನು ಈಗಾಗಲೇ ಸಚಿವರ ಹತ್ರ ಮಾತಾಡಿದ್ದೇನೆ. ಎಲ್ಲ ನಮ್ಮ ಕ್ಷೇತ್ರಕ್ಕೆ ಇರ್ತಕ್ಕಂಥ ಮೂವತ್ತ್ನಾಲ್ಕು ಪಂಚಾಯತ್ ಇದಾವೆ ನಮ್ಮ ಕ್ಷೇತ್ರದಲ್ಲಿ, ಬುಕ್ಕಾಪಟ್ಟಣನೂ ಸೇರಿ ಇಲ್ಲಿ ಇಪ್ಪತ್ತೇಳು, ಅಲ್ಲಿ ಏಳು ಏಳು ಪಂಚಾಯತಿ, ಹೀಗಾಗಿ ಮೂವತ್ತ್ನಾಲ್ಕು ಪಂಚಾಯತಿ. ಮೊದಲು ಮೂವತ್ತೈದು ಇತ್ತು, ಹುಳಿಯಾರು ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಇವತ್ತು ಮೂವತ್ತ್ನಾಲ್ಕು ಪಂಚಾಯತಿಗೂ ಕೂಡ ನಾವು ಮನೆಯನ್ನು ಕೊಡಿಸ್ತಕ್ಕಂಥದ್ದನ್ನ ಖಂಡಿತ ಕೂಡ ಮಾಡ್ತೇವೆ. ಅದನ್ನು ನೀವು ಆಯ್ಕೆ ಮಾಡೋದು ಯಾವತ್ತಿದ್ರೂ ಕೂಡ ಅದು ಗ್ರಾಮ ಸಭೆನೇ, ಗ್ರಾಮ ಸಭೆನೇ ಅಂತಿಮ. ಅಲ್ಲಿ ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡಿ ಅರ್ಹ ಫಲಾನುಭವಿಗಳನ್ನ ಅದನ್ನು ದಯಮಾಡಿ ನೀವು ಅದಕ್ಕೆ ನಾವು ಯಾವತ್ತೂ ಕೂಡ ಅಡ್ಡಿ ಬರುವಂಥವ್ರಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿವಿಧ ಯೋಜನೆಗಳೇನಿದೆ ಎಲ್ಲ ಯೋಜನೆಗಳನ್ನು ಕೂಡ ಸದುಪಯೋಗ ಮಾಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನೀವು ಇಡೀ ಇವರು ಕೂಡ ಉತ್ತಮ ರೀತಿಯಲ್ಲಿ ನಿಮಗೆ ಸ್ಪಂದಿಸಿ ಯಾವುದೇ ಕೆಲಸ ಆಗಲಿ ತ್ವರಿತವಾಗಿ ಬ ನಿಮ್ಮ ಸಮಸ್ಯೆ ಅರಿತು ನಾವು ಕೆಲಸ ಮಾಡೋಕ್ಕೆ ನಾವು ಮುಂದೆ ಇದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಇವತ್ತು ನಾವು ಪ್ರತಿ ಸೋಮವಾರ ಪ್ರತಿ ಸೋಮವಾರ ಮೂರು ಗಂಟೆಯಿಂದ ನಾವು ನಾವು ಕೂತ್ಕೊಂಡು ಟಾಸ್ಕ್ ಫೋರ್ಸ್ ಮಾಡ್ತಿದ್ವಿ. ಯಾವಾಗ ಬರಗಾಲ ಪ್ರಾರಂಭ ಆಯಿತು, ಮಳೆ ಸರಿಯಾಗಿ ಆಗಲಿಲ್ಲಲ್ಲ, ಎಲ್ಲೆಲ್ಲಿ ನೀರಿನ ಸಮಸ್ಯೆ ಬಂದರೆ ಅದಕ್ಕೆ ಅವಾಗಲೇ ಕೂಡ ನಾವು ಸ್ಪಂದಿಸಿ ಕೆಲಸ ಮಾಡಬೇಕು ಅಂತ ಈಗಾಗಲೇ ಐವತ್ತ್ಮೂರು ಕಡೆ ಬೋರ್ವೆಲ್ ಹಾಕಬೇಕು ಅಂತಕ್ಕಂಥದ್ದು ಯೋಜನೆ ಎಲ್ಲ ಹಳ್ಳಿಯವರು ಗ್ರಾಮ ಪ ಗ್ರಾಮ ಸಭೆಯವರು ಕೊಟ್ಟಿದ್ದಾರೆ. ಆದರೆ ಅಧ್ಯಕ್ಷರು ಹೇಳಿದ್ರು, ನನ್ನ ಜೊತೆಗೆ ಅದನ್ನು ಚರ್ಚೆ ಮಾಡಿದೆ ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡಾಗ, ಇಲ್ಲಿ ನೀರಿನ ಸಮಸ್ಯೆ ಹೇಗಿದೆ ಅಂತ. ಖಂಡಿತ ಇಲ್ಲಿವರೆಗೂ ಕೂಡ ಯಾವುದೇ ನೀರಿನ ಸಮಸ್ಯೆ ಒದಗಿ ಬಂದಿಲ್ಲ, ಅದು ಬರೋದು ಬೇಡ, ಇರೋದ್ರಲ್ಲಿ ನಿಭಾಯಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಖಂಡಿತ ಎಲ್ಲಿ ಯಾವ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ, ಮೊದಲನೇದಾಗಿ ಅಲ್ಲಿ ಅಲ್ಲಿ ಪಕ್ಕದ ಬೋರ್ವೆಲ್ ಅವರು ಯಾರು ಕೊಟ್ಟರೆ ಅದನ್ನು ಕೂಡ ಪಡೆಯುವಂಥದ್ದು, ಟ್ಯಾಂಕರ್ ಮುಖಾಂತರ ಕೊಡಿ ಕೊಡುವಂಥದ್ದು, ಇಲ್ಲಾಂದರೆ ಬೋರ್ನ ಕೊರೆಸ್ಕೊಡೋವಂಥದ್ದು ಮಾಡಿದ್ವಿ. ಈಗ ಇನ್ನೊಂದು ಆದೇಶನೂ ಕೂಡ ಕಳೆದ ವಾರ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಸರ್ಕಾರದಿಂದ ಒಂದು ಸದನದಲ್ಲಿ ಕೇಳಿ ಅದಕ್ಕೂ ಕೂಡ ಉತ್ತರ ಹುಡುಕ ಕೊಟ್ಟರೆ ಒಂದು ಸಾವಿರದ ಎಂಟುನೂರು ರೂಪಾಯಿನ ಕೊಡ್ತಕ್ಕಂಥ ಹದಿನೆಂಟು ಹದಿನೆಂಟು ಸಾವಿರ ಸಾವಿರದ ಐನೂರು ಗ್ಯಾಲನ್ ಇದ್ದರೆ ಹದಿನೆಂಟು ಸಾವಿರ, ಇಪ್ಪ ಎರಡು ಸಾವಿರ ಗ್ಯಾಲನ್ ಇದ್ದರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅವ್ರಿಗೆ ನಿರಂತರ ಜ್ಯೋತಿನೂ ಕೂಡ ಹೇಳ್ಕೊಡುವಂಥ ಕೆಲಸ, ನಿರಂತರ ಜ್ಯೋತಿನೂ ಕೂಡ ಅವ್ರಿಗೆ ಹೇಳ್ಕೊಡೋಂಥ ಕೆಲಸ ರೈತರಿಗೆ ಮಾಡ್ತೇವೆ. ಹಣನು ಯಾರು ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಲಂಚ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ನೇರವಾಗಿ ಬಂದು ಅವ್ರ ಕೆಲಸ ಮಾಡಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾವಿವತ್ತು ಕಾರ್ಯವೈಖರಿಯನ್ನು ಈ ಸಲ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಸೇವೆ ಮಾಡೋ ಅವಕಾಶ ಸಿಕ್ಕಿದಾಗ ಇದನ್ನು ರೂಢಿ ಮಾಡ್ಕೊಂಡಿದ್ದೇವೆ. ನೇರವಾಗಿ ಬಂದು ಎಲ್ಲ ಅಧಿಕಾರಿಗಳು ಇರ್ತೇವೆ. ಸೋಮವಾರ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ತೀನಂ ಶ್ರೀ ಭವನದಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ನಾವು ಕೂಡ ಇರ್ತೇವೆ. ನಿಮ್ಮ ಸಮಸ್ಯೆಗಳು ಒಬ್ಬೊಬ್ಬರದನ್ನು ಕೂಡ ಅರ್ತು ಅದಕ್ಕೆ ಪರಿಹಾರ ಹುಡುಕೊಡೋ ನಿಟ್ಟಿನಲ್ಲಿ ಇರ್ತೇವೆ. ಅಲ್ಲೇ ಅದನ್ನು ಜಾಸ್ತಿ ದಿವಸ ಎಳೆದಾಡಿಸ್ಕೊಳ್ಳೋದು ಬೇಡ, ಅದು ಅಲಿಯೋದು ಬೇಡ, ಯಾರು ಕಚೇರಿ ಮುಂದೆ ಅಲಿಯೋದು ಬೇಡ, ಎಮ್ ಎಲ್ ಎ ಅವ್ರನ್ನ ಹುಡ್ಕೊಂಡೋಗಿ ನೀವು ಹುಡ್ಕೋದು ಬೇಡ. ಅದರಿಂದ ನಿಮಗೋಸ್ಕರ ಅಲ್ಲಿ ಜನಸ್ನೇಹಿ ಆಡಳಿತ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿ ಮಧ್ಯವರ್ತಿಗಳ ಹಾವಳಿನೂ ಕೂಡ ಹೆಚ್ಚಾಗಿದ್ದಂಥದ್ದನ್ನ ಗಮನಿಸಿ ಅದನ್ನು ಕೂಡ ತಡೆಗಟ್ಟಬೇಕು. ಯಾರಿಗೋ ನೀವು ಲಂಚವನ್ನು ಕೊಟ್ಟು ಅದನ್ನು ನೀವು ನಿಮ್ಮ ಕೆಲಸಗಳನ್ನು ಕೂಡ ಆಗದ ರೀತಿ ಮಾಡ್ಕೊಳ್ಳೋದು ಬೇಡ. ಇವತ್ತು ಇವತ್ತು ನೀವು ಅರ್ಜಿ ಕೊಟ್ಟರೆ ಯಾವ್ದಾದ್ರು ಒಂದು ಪೆನ್ಷನ್ಗೆ ಇನ್ನೊಂದು ವಾರದೊಳಗೆ ನಿಮ್ಮನ್ನೇ ಕರೆಸಿ ಅಲ್ಲಿ ಕೊಡುವಂಥ ವ್ಯವಸ್ಥೆನೂ ಕೂಡ ಇವತ್ತು ಮಾಡಿದ್ದೇವೆ. ಯಾರು ಕೂಡ ನಿಧಾನ ಆಗೋವಂಥದ್ದು. ಈಗ ಬಗರ್ಕುಂ ಕಮಿಟಿನೂ ಆಗಿದೆ. ಬಗರ್ಕುಮಲ್ಲಿ ಇನ್ನೊಂದು ತೀರ್ಮಾನನೂ ಕೂಡ ಮಾಡಿದ್ದೇವೆ. ಬಗರ್ಕುಂ ಅಧಿಕಾರಿಗಳು ಕೂಡ ತಂಡನೂ ಕೂಡ ಇದೆ. ಇವರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಕೂತ್ಕೊಂಡು ಏನೇ ಸಮಸ್ಯೆ ಬಂದರೂ ನೇರವಾಗಿ ನಿಮಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯವೈಖರಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಖಂಡಿತ ಇವತ್ತು ಈ ಪಂಚಾಯತಿಗಳಲ್ಲಿ ಮ ಮಹತ್ವವಾಗಿ ಇಲ್ಲಿ ನೇರವಾಗಿ ನಿಮಗೆ ಸಿಗ್ತಕ್ಕಂಥವ್ರೇ ಗ್ರಾಮ ಪಂಚಾಯತಿಯವರು. ಏನೇ ಸಣ್ಣದು ನೀರಿಂದಾಗಲಿ ಲೈಟಿನ ಸಮಸ್ಯೆ ಆದರೆ ಖಂಡಿತ ನಿಮಗೆ ಗ್ರಾಮ ಪಂಚಾಯತಿ ಸ್ಪಂದಿಸಿ ಕೆಲಸ ಮಾಡ್ತಾರೆ. ಅವ್ರಿಗೆ ಏನೇನು ಸವಲತ್ತು ಬೇಕು ಅದನ್ನು ಒದಗಿಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಿಮ್ಮ ಜೊತೆ ಎಲ್ಲ ಹಲವಾರು ವಿಚಾರಗಳನ್ನ ಹಂಚ್ಕೊಂಡು ಆ ಕಟ್ಟಡನ ಉದ್ಘಾಟನೆ ಮಾಡಿ ಇವತ್ತು ವಿವಿಧ ಸವಲತ್ತನ್ನು ಕೂಡ ಕೊಡ್ತಕ್ಕಂಥದ್ದಿದೆ. ಅದೆಲ್ಲದನ್ನು ಕೂಡ ವಿತರಣೆ ಮಾಡಲಿಕ್ಕೆ ಅವಕಾಶ ಮಾಡಿ.